Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 October 29ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ Current affairs ನ ಕ್ಲಾಸ್ ಇರುತ್ತೆ ಮತ್ತು ಹಳೆಯ Current affairs ನ ಕ್ಲಾಸಸ್ಸನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿರುತ್ತೆ. ಆ ಲಿಂಕ್ ಮೂಲಕ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ತಾವು ನೋಡ್ಬೋದು. ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ PDF notes, marathon classes ಮತ್ತು ಪರೀಕ್ಷಾ ಸರಣಿ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಯಾವ ರಾಜ್ಯ ಸರ್ಕಾರ ಬಹುಪತ್ನಿತ್ವಕ್ಕೆ ಜೈಲು ಶಿಕ್ಷೆ ವಿಧಿಸಲು ಮುಂದಾಗಿದೆ? ಆಯ್ಕೆಗಳು ಕರ್ನಾಟಕ, ಉತ್ತರ ಪ್ರದೇಶ, ಅಸ್ಸಾಂ, ಅರುಣಾಚಲ ಪ್ರದೇಶ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಅಸ್ಸಾಂ ಸರ್ಕಾರ ಒಂದು ಕಾನೂನನ್ನು ಜಾರಿಗೆ ತರ್ತಾ ಇದೆ. ಏನು ಕಾನೂನು ಅಂತಂದರೆ, ಮೊದಲ ಪತ್ನಿ ಅಥವಾ ಪತಿಗೆ ವಿಚ್ಛೇದನವನ್ನು ಕೊಡದೆ, ಡೈವರ್ಸನ್ನು ಕೊಡದೆ ಎರಡನೇ ವಿವಾಹವನ್ನು ಏನಾದರೂ ಆದರೆ ಅವರಿಗೆ 7 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಜೈಲು ಶಿಕ್ಷೆ ನೀಡುವಂತಹ ಕಾನೂನನ್ನು ಅಸ್ಸಾಂನಲ್ಲಿ ಜಾರಿಗೆ ತರೋಕೆ ಮುಂದಾಗಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟಾಗಿ ಒನ್ ಲೈನರ್ Current affairs ನಲ್ಲಿ ಇದನ್ನು ಕೇಳ್ತಾರೆ, ಗೊತ್ತಿರಬೇಕು ಅಸ್ಸಾಂ. ಸೊ ಲವ್ ಜಿಹಾದನ್ನು ಈಗಾಗಲೇ ಅಸ್ಸಾಂನಲ್ಲಿ ನಿಷೇಧ ಮಾಡುವಂತಹ ಕಾನೂನು ಜಾರಿಗೆ ಇದೆ. ಅದೇ ರೀತಿ ಬಾಲ್ಯ ವಿವಾಹವನ್ನು ತಡೆಗಟ್ಟುವಂತಹ ಕಾನೂನು ಕೂಡ ಜಾರಿಯಲ್ಲಿದೆ. ಇವಾಗ ಬಹುಪತ್ನಿತ್ವವನ್ನು ವಿರೋಧಿಸುವಂತಹ ಕಾನೂನನ್ನು ಕೂಡ ಅಸ್ಸಾಂನಲ್ಲಿ ಜಾರಿಗೆ ತರ್ತಾ ಇದ್ದಾರೆ. ಅಸ್ಸಾಂನ ಮುಖ್ಯಮಂತ್ರಿ ಯಾರು? ಹಿಮಂತ್ ಬಿಸ್ವಾ ಶರ್ಮಾ ಅಸ್ಸಾಂನ ಮುಖ್ಯಮಂತ್ರಿ ಆಗ್ತಾರೆ. ಈ ಕಾನೂನೇನಿದೆ, ಬಹುಪತ್ನಿತ್ವವನ್ನು ವಿರೋಧಿಸುವಂತಹ ಕಾನೂನೇನಿದೆ, ಎಲ್ಲ ಧರ್ಮದವ್ರಿಗೂ ಕೂಡ ಅನ್ವಯ ಆಗುತ್ತೆ. ಹಿಂದೂ, ಮುಸ್ಲಿಂ ಹೀಗೆ ಪ್ರತಿಯೊಂದು ಧರ್ಮದವ್ರಿಗೂ ಕೂಡ ಈ ಕಾನೂನು ಅನ್ವಯ ಆಗುತ್ತೆ. ಯಾಕೆ ಈ ಕಾನೂನನ್ನು ಜಾರಿಗೆ ತರ್ತಾ ಇದ್ದಾರೆ? ಮುಖ್ಯವಾಗಿ ಲಿಂಗ ಸಮಾನತೆ, ಮಹಿಳೆಯರ ಹಕ್ಕುಗಳನ್ನು ರಕ್ಷಣೆ ಮಾಡೋಕೆ, ಹಾಗೆ ವಿವಾಹದ ಒಂದು ಪಾವಿತ್ರ್ಯತೆಯನ್ನು, ಅದರ ಪವಿತ್ರ ವಿವಾಹದ ಒಂದು ಕಾರ್ಯವಿಧಾನಗಳನ್ನು ಕಾಪಾಡೋಕೆ ಇದನ್ನು ಜಾರಿಗೆ ತರ್ತಾ ಇದ್ದಾರೆ. ಇನ್ನು ಅಸ್ಸಾಂ ಇತ್ತೀಚೆಗೆ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಆನೆಗಳ ಸಂಖ್ಯೆಯಲ್ಲಿ ಅಸ್ಸಾಂ ಎರಡನೇ ಸ್ಥಾನದಲ್ಲಿದೆ ಇಡೀ ನಮ್ಮ ದೇಶದಲ್ಲಿ. ಅಸ್ಸಾಂನಲ್ಲಿ 4159 ಆನೆಗಳು ಆನೆ ಗಣತಿಯಲ್ಲಿ ಕಂಡುಬಂದಿರುತ್ತೆ. ಇನ್ನು ಆನೆಗಳ ಸಂಖ್ಯೆಯಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಆನೆಗಳ ಸಂಖ್ಯೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಇರುವಂತಹ ರಾಜ್ಯ ಯಾವುದು ಅಂತ. ಕರ್ನಾಟಕ ಫಸ್ಟ್ ಇದೆ, ಎರಡನೇ ಸ್ಥಾನದಲ್ಲಿ ಅಸ್ಸಾಂ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಈ ಕೆಳಗಿನ ಭಾರತದ ಯಾವ ರಾಜ್ಯದ ಜೊತೆ ಬಾಂಗ್ಲಾ ಗಡಿಯನ್ನು ಹಂಚಿಕೊಂಡಿದೆ? ಆಯ್ಕೆಗಳು ಪಶ್ಚಿಮ ಬಂಗಾಳ, ಅಸ್ಸಾಂ, ಮೇಘಾಲಯ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಪಶ್ಚಿಮ ಬಂಗಾಳ, ಅಸ್ಸಾಂ, ಮೇಘಾಲಯ ಈ ಮೂರೂ ರಾಜ್ಯಗಳ ಜೊತೆ ಬಾಂಗ್ಲಾದೇಶ್ ಗಡಿಯನ್ನು ಹಂಚಿಕೊಂಡಿರುತ್ತೆ. ಯಾಕೆ ಬಾಂಗ್ಲಾದೇಶ್ ಸುದ್ದಿಯಲ್ಲಿದೆ ಮತ್ತು ಈಶಾನ್ಯ ರಾಜ್ಯಗಳು ಯಾಕೆ ಸುದ್ದಿಯಲ್ಲಿದೆ ಅಂತಂದರೆ, ಇತ್ತೀಚೆಗೆ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯ ಸಲಹೆಗಾರ ಮೊಹಮ್ಮದ್ ಯೂನುಸ್ ಏನು ಮಾಡಿದ್ದಾರೆ ಅಂದರೆ, ಭಾರತದ ರಾಜ್ಯಗಳನ್ನು ಬಾಂಗ್ಲಾದೇಶಕ್ಕೆ ಹೊಂದಿಕೊಂಡಂತೆ ಮತ್ತು ಬಾಂಗ್ಲಾದೇಶಕ್ಕೆ ಸೇರಿದಂತಹ ಒಂದು ನಕ್ಷೆಯನ್ನು ಏನು ಮಾಡಿದ್ದಾರೆ, ಪಾಕಿಸ್ತಾನದ ಮುಖ್ಯಸ್ಥನಿಗೆ ಕೊಟ್ಟಿರ್ತಾರೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ. ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ, ಬಾಂಗ್ಲಾದೇಶ್ ಏನಿದೆ ಭಾರತದ ಒಂದು ಬೇರೆ ಬೇರೆ ರಾಜ್ಯಗಳ ಜೊತೆ ಗಡಿಯನ್ನು ಹಂಚಿಕೊಳ್ಳುತ್ತೆ. ಯಾವ ರಾಜ್ಯಗಳ ಜೊತೆ ಗಡಿಯನ್ನು ಹಂಚಿಕೊಳ್ಳುತ್ತೆ? ಫಸ್ಟ್ ಬರೋದು ಪಶ್ಚಿಮ Bengal, West Bengal. So West Bengal ಜೊತೆಗೆ ಅತಿ ಹೆಚ್ಚು ಗಡಿಯನ್ನು ಬಾಂಗ್ಲಾದೇಶ್ ಹಂಚಿಕೊಳ್ಳುತ್ತೆ. ಎಷ್ಟು ಅಂತ ಕೇಳಿದ್ರೆ 2217 ಕಿಲೋಮೀಟರ್ಗಳಷ್ಟು ಗಡಿಯನ್ನು ಹಂಚಿಕೊಳ್ಳುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಅತಿ ಹೆಚ್ಚು ಗಡಿಯನ್ನು ಹಂಚಿಕೊಳ್ಳುವಂತಹ ರಾಜ್ಯ ಯಾವುದು ಬಾಂಗ್ಲಾದೇಶ್ ಜೊತೆಗೆ ಅಂತ ಕೇಳಿದ್ರೆ ವೆಸ್ಟ್ ಬೆಂಗಾಲ್ ಆಗತ್ತೆ. ಇನ್ನು ಬಾಂಗ್ಲಾದೇಶ್ ಜೊತೆಗೆ ಅಸ್ಸಾಂ ಏನಿದೆ ಅತಿ ಕಡಿಮೆ ಒಂದು ಗಡಿಯನ್ನು ಹಂಚಿಕೊಳ್ಳುತ್ತೆ. ಅಸ್ಸಾಂ 262 ಕಿಲೋಮೀಟರ್ಗಳಷ್ಟು ಗಡಿಯನ್ನು ಹಂಚಿಕೊಳ್ಳುತ್ತೆ. ಇನ್ನು ಅದೇ ರೀತಿ ಮೇಘಾಲಯ 443 ಕಿಲೋಮೀಟರ್ಗಳಷ್ಟು ಗಡಿಯನ್ನು ಹಂಚಿಕೊಳ್ಳುತ್ತೆ. ಇನ್ನು ತ್ರಿಪುರ 856 ಕಿಲೋಮೀಟರ್ಗಳಷ್ಟು ಗಡಿಯನ್ನು ಹಂಚಿಕೊಳ್ಳುತ್ತೆ. ಹಾಗೆ ಮಿಜೋರಾಂ 318 ಕಿಲೋಮೀಟರ್ಗಳಷ್ಟು ಗಡಿಯನ್ನು ಹಂಚಿಕೊಳ್ಳುತ್ತೆ. ಮುಖ್ಯವಾಗಿ 5 ರಾಜ್ಯಗಳು, ಭಾರತದ 5 ರಾಜ್ಯಗಳು ಬಾಂಗ್ಲಾದೇಶ ಜೊತೆಗೆ ಗಡಿಯನ್ನು ಹಂಚಿಕೊಳ್ಳುತ್ತೆ. ವೆಸ್ಟ್ ಬೆಂಗಾಲ್, ಅಸ್ಸಾಂ, ಮೇಘಾಲಯ, ತ್ರಿಪುರ ಮತ್ತು ಮಿಜೋರಾಂ. ಒಟ್ಟು ಗಡಿಯ ಉದ್ದ ಎಷ್ಟಿದೆ? ಭಾರತ ಮತ್ತು ಬಾಂಗ್ಲಾದೇಶದ ಗಡಿಯ ಉದ್ದ ಅಂದರೆ 4096 ಕಿಲೋಮೀಟರ್ಗಳಷ್ಟು ಉದ್ದದ ಗಡಿಯನ್ನು ಭಾರತ ಮತ್ತು ಬಾಂಗ್ಲಾದೇಶ ನಡುವೆ ಇದೆ. ಮುಖ್ಯವಾಗಿ 5 ರಾಜ್ಯಗಳೇನು ಮಾಡಿದೆ ಗಡಿಯನ್ನು ಹಂಚಿಕೊಳ್ಳುತ್ತೆ. ಅತಿ ಹೆಚ್ಚು ಗಡಿಯನ್ನು ಹಂಚಿಕೊಳ್ಳೋದು ಪಶ್ಚಿಮ ಬಂಗಾಳ, 2217 ಕಿಲೋಮೀಟರ್ಗಳಷ್ಟು ಗಡಿಯನ್ನು ಹಂಚಿಕೊಳ್ಳುತ್ತೆ. ಬಾಂಗ್ಲಾದೇಶ್ ಯಾಕೆ ಸುದ್ದಿಯಲ್ಲಿದೆ ಅನ್ನೋದು ಮುಖ್ಯವಾಗಿ ಗೊತ್ತಿರಬೇಕು. ಆಲ್ರೆಡಿ ಡಿಸ್ಕಸ್ ಮಾಡಿರೋ ಹಾಗೆ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯ ಸಲಹೆಗಾರ ಮೊಹಮ್ಮದ್ ಯೂನುಸ್ ಏನು ಮಾಡಿದ್ದಾರೆ, ಭಾರತದ ರಾಜ್ಯಗಳು ಬಾಂಗ್ಲಾದೇಶಕ್ಕೆ ಸೇರಿದಂತಹ ಒಂದು ಬಿಂಬಿಸುವಂಥ ಚಿತ್ರವನ್ನು ಪಾಕಿಸ್ತಾನ ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗಾಗಿ ಸುದ್ದಿಯಲ್ಲಿದೆ. ಇನ್ನು ಬಾಂಗ್ಲಾದೇಶ್ ಬಗ್ಗೆ ಮಾಹಿತಿ ಗೊತ್ತಿರಬೇಕಾಗತ್ತೆ. ಬಾಂಗ್ಲಾದೇಶದ ರಾಜಧಾನಿ ಯಾವುದು? ಢಾಕಾ ಆಗುತ್ತೆ. ಬಾಂಗ್ಲಾದೇಶದ ಕರೆನ್ಸಿ ಯಾವುದು? ಟಾಕಾ ಆಗುತ್ತೆ. ಮತ್ತು 1971ರಲ್ಲಿ ಪಾಕಿಸ್ತಾನದಿಂದ ಬಾಂಗ್ಲಾದೇಶ್ ಸ್ವಾತಂತ್ರ್ಯವನ್ನು ಪಡ್ಕೊಳ್ಳುತ್ತೆ. ಬಾಂಗ್ಲಾದೇಶದ ಪ್ರಸ್ತುತ ಅಧ್ಯಕ್ಷ ಯಾರಿದ್ದಾರೆ? ಮೊಹಮ್ಮದ್ ಶಹಬುದ್ದೀನ್ ಪ್ರಸ್ತುತ ಅಧ್ಯಕ್ಷರು ಇದ್ದಾರೆ. ಇನ್ನು ಇತ್ತೀಚೆಗೆ ಬಾಂಗ್ಲಾದೇಶದ ಒಂದು ಮೀನು ಸುದ್ದಿಯಲ್ಲಿತ್ತು. ಯಾವುದು ಅಂದರೆ ಹಿಲ್ಸಾ ಮೀನು. ಇದು ಬಾಂಗ್ಲಾದೇಶದ ಒಂದು ರಾಷ್ಟ್ರೀಯ ಮೀನಾಗುತ್ತೆ ಮತ್ತು ಪಶ್ಚಿಮ ಬಂಗಾಳದ ರಾಜ್ಯ ಮೀನು ಕೂಡ ಆಗುತ್ತೆ.
So state fish of West Bengal ಆಗುತ್ತೆ. ಯಾವುದು? ಹಿಲ್ಸಾ ಮೀನು. ಇದರ ವೈಜ್ಞಾನಿಕ ಹೆಸರು ಇಲಿಶಿಯಾ ಟೆನುಲೋಸಾ ಅನ್ನೋದು ವೈಜ್ಞಾನಿಕ ಹೆಸರಾಗುತ್ತೆ. ಇದಕ್ಕೆ ಬೇರೆ ಬೇರೆ ಹೆಸರುಗಳಿದೆ, ಇಲಿಶಿ, ಹಿಲ್ಸಾ ಹೇರಿಂಗ್ ಅಂತ ಕೂಡ ಕರೀತಾರೆ. ಈ ಮೀನು ಎಷ್ಟು ಇಂಪಾರ್ಟೆಂಟ್ ಇದೆ ಬಾಂಗ್ಲಾದೇಶಕ್ಕೆ ಅಂತಂದರೆ, ಬಾಂಗ್ಲಾದೇಶ್ ಸರ್ಕಾರ ಏನು ಮಾಡಿದೆ ಅಂದರೆ, ಸಂತಾನೋತ್ಪತ್ತಿಗಾಗಿ ನದಿಗಳಿಗೆ ಆಗಮಿಸಿರುವಂತಹ ಈ ಹಿಲ್ಸಾ ಮೀನುಗಳ ರಕ್ಷಣೆಗಾಗಿ ನದಿ ಮತ್ತು ಸಮುದ್ರದಲ್ಲಿ 17 ಯುದ್ಧ ನೌಕೆ ಮತ್ತು ಗಸ್ತು ಹೆಲಿಕಾಪ್ಟರ್ ಹಾಗೂ ಡ್ರೋನ್ಗಳನ್ನು ನಿಯೋಜನೆ ಮಾಡಿರುತ್ತೆ. ಸೊ ಈ ಮೀನಿನ ವಿಶೇಷತೆ ಏನು ಅಂದರೆ, ಇದು ಮೃದುವಾದ ಮತ್ತು ಸುವಾಸನೆ ಭರಿತ ಮಾಂಸವನ್ನು ಹೊಂದಿದೆ. ಒಮೆಗಾ-3 ಕೊಬ್ಬಿನ ಆಮ್ಲ, ಪ್ರೋಟೀನ್ ಮತ್ತು ವಿಟಮಿನ್ ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಈ ಮೀನುಗಳು ನದಿಗಳಲ್ಲಿ ಮೊಟ್ಟೆಯನ್ನು ಇಟ್ಟು ಮರಿಯನ್ನು ಮಾಡುತ್ತೆ. ಈ ಮೀನಿಗೆ 2017ರಲ್ಲಿ ಬಾಂಗ್ಲಾದೇಶದಲ್ಲಿ GI tag ಸಿಕ್ಕಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಬಗ್ಗೆ ಪ್ರೀವಿಯಸ್ ಕ್ಲಾಸಲ್ಲೂ ಕೂಡ ಡಿಸ್ಕಸ್ ಮಾಡಿದ್ದೀವಿ, ಇಲ್ಲಿ ಕ್ವಿಕ್ ಆಗಿ ರಿವಿಷನ್ ಮಾಡ್ತಾ ಇದ್ದೀವಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಿಶ್ವದ ಅತಿ ವೇಗದ ರೈಲನ್ನು ಇತ್ತೀಚೆಗೆ ಯಾವ ದೇಶ ನಿರ್ಮಿಸಿದೆ? ಆಯ್ಕೆಗಳು ಅಮೆರಿಕ, ಜಪಾನ್, ಚೀನಾ, ಉತ್ತರ ಕೊರಿಯಾ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಚೀನಾ ಏನು ಮಾಡಿದೆ ಅಂತಂದರೆ, ಇತ್ತೀಚೆಗೆ ವಿಶ್ವದ ಅತಿ ವೇಗದ ರೈಲನ್ನು ನಿರ್ಮಾಣ ಮಾಡಿರುತ್ತೆ. ಈ ರೈಲಿನ ಹೆಸರೇನು? CR 450. CR 450 ಅನ್ನೋದು ಈ ರೈಲಿನ ಹೆಸರಾಗುತ್ತೆ. ಇದನ್ನು ಶಾಂಘೈನ ಚಾಂಗೈ ಮತ್ತು ಚಂಗ್ಡೂ ನಡುವೆ ಪರೀಕ್ಷಾರ್ಥವಾಗಿ ಇದನ್ನು ಸಂಚಾರ ಮಾಡಿರ್ತಾರೆ. ಸೊ ಗಂಟೆಗೆ ಗರಿಷ್ಠ 450 ಕಿಲೋಮೀಟರ್ ವೇಗದಲ್ಲಿ ಚಲಿಸುವಂತಹ ಸಾಮರ್ಥ್ಯ ಈ ಒಂದು ರೈಲಿಗೆ ಇರುತ್ತೆ. ಈ ರೈಲು 2026ರಿಂದ ಕಮರ್ಷಿಯಲ್ ಯೂಸ್, ವಾಣಿಜ್ಯ ಸೇವೆ ಆರಂಭಿಸಲು ಒಂದು ಸಿದ್ಧ ಆಗ್ತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ. CR 450 ಈ ರೈಲಿನ ಹೆಸರು ಗೊತ್ತಿರಬೇಕು. ಪರೀಕ್ಷಾರ್ಥವಾಗಿ ಯಾವ ಸ್ಥಳಗಳ ನಡುವೆ ಸಂಚಾರ ಮಾಡಿದೆ? ಮುಖ್ಯವಾಗಿ ಶಾಂಘೈನ ಚಾಂಗೈ ಮತ್ತು ಚಂಗ್ಡು ನಡುವೆ ಸಂಚಾರ ಮಾಡಿರುತ್ತೆ. ಇನ್ನು ಇದನ್ನು ಯಾರು ನಿರ್ಮಾಣ ಮಾಡಿದ್ದಾರೆ? ಚೀನಾದ ರೈಲ್ವೆ ರೋಲಿಂಗ್ ಸ್ಟಾಕ್ ಕಾರ್ಪೊರೇಷನ್ ಸಂಸ್ಥೆ ಇದನ್ನು ರೂಪಿಸಿರುತ್ತೆ. 2026ರಲ್ಲಿ ಇದು ವಾಣಿಜ್ಯ ಸೇವೆ ಆರಂಭ ಮಾಡುತ್ತೆ. ಮತ್ತು ಚೀನಾ ಇತ್ತೀಚೆಗೆ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಚೀನಾದಲ್ಲಿ ಜಗತ್ತಿನ ಅತಿ ಎತ್ತರದ ಸೇತುವೆಯನ್ನು ಇನಾಗ್ರೇಟ್ ಮಾಡ್ತಾರೆ. ಚೀನಾದ ಹೂಜಿಯಾಂಗ್ ಗ್ರಾಂಡ್ ಕೆನಿಯನ್ ಸೇತುವೆ ಅಂತ ಕರಿತೀವಿ. ಹೂಜಿಯಾಂಗ್ ಗ್ರಾಂಡ್ ಕೆನಿಯನ್ ಸೇತುವೆ ಗೊತ್ತಿರಬೇಕು, ಪ್ರೀವಿಯಸ್ ಕ್ಲಾಸಲ್ಲೂ ಕೂಡ ಡಿಸ್ಕಷನ್ ಮಾಡಿದ್ದೀವಿ. ಇನ್ನು ಚೀನಾ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಅತಿ ಹೆಚ್ಚು ವಿರಳ ಭೂಲೋಹಗಳನ್ನು ಹೊಂದಿರುವಂಥ ದೇಶ ಚೀನಾ ಆಗುತ್ತೆ. ಮತ್ತು ಅತಿ ಹೆಚ್ಚು ಚಿನ್ನವನ್ನು ಹೊಂದಿರುವಂತಹ, ಚಿನ್ನವನ್ನು ಉತ್ಪಾದನೆ ಮಾಡುವಂತಹ ದೇಶ ಕೂಡ ಚೀನಾ ಆಗುತ್ತೆ. ಚೀನಾ ಭಾರತದ ಎರಡನೇ ಅತಿದೊಡ್ಡ ವಾಣಿಜ್ಯ ಪಾಲುದಾರ ದೇಶ ಆಗುತ್ತೆ. ಇನ್ನು ಅಮೆರಿಕ ಭಾರತದ ಅತಿದೊಡ್ಡ ವಾಣಿಜ್ಯ ಪಾಲುದಾರ ದೇಶ ಆಗುತ್ತೆ. ಅಮೆರಿಕ ಚೀನಾ ಮೇಲೆ ಇತ್ತೀಚೆಗೆ 130%ರಷ್ಟು ಸುಂಕವನ್ನು ವಿಧಿಸ್ತಾ ಇದೆ. ಚೀನಾದ ವಸ್ತುಗಳ ಮೇಲೆ ಸುಂಕದ ಪ್ರಮಾಣ ಏನಿದೆ, ಒಟ್ಟು ಸುಂಕದ ಪ್ರಮಾಣ 130%ಕ್ಕೆ ಏರಿಕೆಯನ್ನು ಅಮೆರಿಕ ಮಾಡಿರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ಪಡೆಯುವ ರಾಜ್ಯಗಳ ಪಟ್ಟಿಯಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಆಯ್ಕೆಗಳು 1ನೇ ಸ್ಥಾನ, 2ನೇ ಸ್ಥಾನ, 3ನೇ ಸ್ಥಾನ, 4ನೇ ಸ್ಥಾನ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ಪಡೆಯುವ ರಾಜ್ಯಗಳ ಪಟ್ಟಿಯಲ್ಲಿ ಕರ್ನಾಟಕ 3ನೇ ಸ್ಥಾನದಲ್ಲಿದೆ. 2023 ಹಾಗೂ 24ರ ಗರಿಷ್ಠ ನೆರವನ್ನು ಪಡೆದಂತಹ ರಾಜ್ಯಗಳ ಪಟ್ಟಿಯನ್ನು ನೋಡಿದಾಗ ಮಹಾರಾಷ್ಟ್ರ ಮೊದಲ ಸ್ಥಾನದಲ್ಲಿದೆ, ಗುಜರಾತ್ ಎರಡನೇ ಸ್ಥಾನದಲ್ಲಿದೆ, ಕರ್ನಾಟಕ ಮೂರನೇ ಸ್ಥಾನದಲ್ಲಿ ಇದೆ. ಮಹಾರಾಷ್ಟ್ರ 6,066 ಕೋಟಿ ರೂಪಾಯಿ ನೆರವನ್ನು ಪಡೆದಿರುತ್ತೆ. ಗುಜರಾತ್ 2,708 ರೂಪಾಯಿಗಳಷ್ಟು ಒಂದು ಕೋಟಿ, 2,708 ಕೋಟಿ ರೂಪಾಯಿಗಳಷ್ಟು ಒಂದು ನೆರವನ್ನು ಪಡೆದಿರುತ್ತೆ. ಕರ್ನಾಟಕ 2,255 ಕೋಟಿ ರೂಪಾಯಿಗಳಷ್ಟು ನೆರವನ್ನು ಪಡೆದಿರುತ್ತೆ. ಏನಿದು CSR ನಿಧಿ ಅಂತ ಗೊತ್ತಿರಬೇಕು. ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ನಿಧಿ. ಕಂಪನಿಗಳ ಕಾಯ್ದೆ 2013ರ 135ನೇ ಸೆಕ್ಷನ್ ಏನು ಹೇಳುತ್ತೆ ಅಂದರೆ, ನಿಮ್ಮ ಕಂಪನಿ ಏನಾದರೂ 500 ಕೋಟಿ ಅಥವಾ ಅದಕ್ಕಿಂತ ಹೆಚ್ಚು ಮಾರುಕಟ್ಟೆ ಮೌಲ್ಯವನ್ನು ಹೊಂದಿದ್ರೆ, ಅಥವಾ ಕಂಪನಿಗಳು 1,000 ಕೋಟಿ ವಹಿವಾಟನ್ನು ಮಾಡ್ತಾ ಇದ್ರೆ ಮತ್ತು ಪರ್ಟಿಕ್ಯುಲರ್ ಹಣಕಾಸು ವರ್ಷ ಫೈನಾನ್ಷಿಯಲ್ ಇಯರಲ್ಲಿ 5 ಕೋಟಿಯಷ್ಟು ನಿವ್ವಳ ಲಾಭವನ್ನು ಪಡೆದಿದ್ರೆ, ಅಂತಹ ಕಂಪನಿಗಳು 3 ವರ್ಷಗಳ ಸರಾಸರಿ ಲಾಭಾಂಶ ಏನಿರುತ್ತೆ ಅದರಲ್ಲಿ 2% ಮೊತ್ತವನ್ನು CSR ಚಟುವಟಿಕೆಗಳಿಗೆ, ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ಚಟುವಟಿಕೆಗಳಿಗೆ ಮೀಸಲಾಗಿ ಕೊಡಬೇಕಾಗತ್ತೆ. ಇದಕ್ಕೆ CSR ನಿಧಿ ಅಂತ ಹೇಳಿ ನಾವು ಕರಿತೀವಿ. ಇನ್ನು ಕರ್ನಾಟಕ ಕೆಲವೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಶಿಶುಮರಣ ಪ್ರಮಾಣ ದರ ಕರ್ನಾಟಕದಲ್ಲಿ 12ಕ್ಕೆ ಇಳಿಕೆಯಾಗಿರುತ್ತೆ. ಸೈಬರ್ ಅಪರಾಧದಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ವಿದೇಶಿಯರ ದಾಳಿಯಲ್ಲಿ ಕರ್ನಾಟಕ ಮೊದಲ ಸ್ಥಾನ. ಕಾಡುಗಳ ಹೆಚ್ಚಳದಲ್ಲಿ ಕರ್ನಾಟಕ ಎರಡನೇ ಸ್ಥಾನ, ಕೇರಳ ಮೊದಲ ಸ್ಥಾನ. ಹುಲಿಗಳ ಸಾವಿನ ಸಂಖ್ಯೆಯಲ್ಲಿ ಕರ್ನಾಟಕ ಮೂರನೇ ಸ್ಥಾನ. ರೈತರ ಆತ್ಮಹತ್ಯೆಯಲ್ಲಿ ಮೊದಲ ಸ್ಥಾನದಲ್ಲಿ ಕರ್ನಾಟಕ ಇದೆ. ಮುಂದಿನ ಪ್ರಶ್ನೆ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯನ್ನು ಯಾರು ನೇಮಕ ಮಾಡುತ್ತಾರೆ? ಆಯ್ಕೆಗಳು ಪ್ರಧಾನಮಂತ್ರಿ, ಕೇಂದ್ರ ಮಂತ್ರಿಮಂಡಲ, ಉಪರಾಷ್ಟ್ರಪತಿ, ರಾಷ್ಟ್ರಪತಿ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯನ್ನು ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಯಾವಾಗಲೂ ಕೂಡ ರಾಷ್ಟ್ರಪತಿಯವರೇ ಮುಖ್ಯ ನ್ಯಾಯಮೂರ್ತಿಯನ್ನು ನೇಮಕ ಮಾಡ್ತಾರೆ. ನಮ್ಮ ಸಂವಿಧಾನ ಏನಿದೆ, ಸಂವಿಧಾನದ 124 ಕ್ಲಾಸ್ 2 ಈ ಒಂದು ವಿಧಿ ಏನು ಹೇಳುತ್ತೆ ಅಂದರೆ, ರಾಷ್ಟ್ರಪತಿಯವರು ಮುಖ್ಯ ನ್ಯಾಯಮೂರ್ತಿಯನ್ನು ನೇಮಕ ಮಾಡುತ್ತಾರೆ ಅಂತ ಹೇಳುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಒಂದು ವಿಧಿ 124 ಕ್ಲಾಸ್ 2. ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರನ್ನು ಸುಪ್ರೀಂ ಕೋರ್ಟ್ನ ಮುಂದಿನ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕ ಮಾಡುವಂತೆ BR Gavai ಅವರು ಶಿಫಾರಸನ್ನು ಮಾಡಿರ್ತಾರೆ.
ಭಾರತದ ಮುಖ್ಯ ನ್ಯಾಯಮೂರ್ತಿಯನ್ನು ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಮುಖ್ಯ ನ್ಯಾಯಮೂರ್ತಿಯವರು ಭಾರತದ ನ್ಯಾಯಾಂಗ ವ್ಯವಸ್ಥೆ ಸುಪ್ರೀಂ ಕೋರ್ಟ್ನ ಮುಖ್ಯಸ್ಥರು ಆಗಿರ್ತಾರೆ. ಸಾಮಾನ್ಯವಾಗಿ ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯಮೂರ್ತಿಯನ್ನು ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕ ಮಾಡ್ತಾರೆ. ಭಾರತದ ಮೊದಲ ಮುಖ್ಯ ನ್ಯಾಯಮೂರ್ತಿ ಯಾರಾಗಿದ್ದರು? ನ್ಯಾಯಮೂರ್ತಿ H.J. Kania. 1950ರಿಂದ 51ರ ಅವಧಿಗೆ ಅವರು ಮುಖ್ಯಮಂತ್ರಿಯಾಗಿ ಇರ್ತಾರೆ. ಮುಖ್ಯ ನ್ಯಾಯಮೂರ್ತಿಯು 65 ವರ್ಷ ವಯಸ್ಸು, ಅಲ್ಲಿಯ ತನಕ ಹುದ್ದೆಯಲ್ಲಿ ಮುಂದುವರಿಬಹುದು. ಇದನ್ನು ಭಾರತದ ಸಂವಿಧಾನದ ವಿಧಿ 124 ಕ್ಲಾಸ್ 2 ಪ್ರಕಾರ 65 ವರ್ಷದ ತನಕ ಅವರು ಮುಂದುವರಿಬಹುದು ಅಂತ ಹೇಳಿ ಹೇಳ್ತಾರೆ. ಇನ್ನು ಕೆಲವೊಂದು ಪಾಯಿಂಟ್ಗಳನ್ನು ರಿವಿಷನ್ ಮಾಡೋಣ. ಸೊ ಚೀನಾ, ಅಮೆರಿಕ, ವಿಯೆಟ್ನಾಂನಲ್ಲಿ ವಿಷದ ಇಂಜೆಕ್ಷನ್ ಮೂಲಕ ಮರಣದಂಡನೆಯನ್ನು ವಿಧಿಸ್ತಾರೆ. ಇಲ್ಲಿ ಸುಪ್ರೀಂ ಕೋರ್ಟ್ ಸುದ್ದಿಯಲ್ಲಿ ಇರೋದ್ರಿಂದ ಈ ಕಾನ್ಸೆಪ್ಟನ್ನು ರಿವಿಷನ್ ಮಾಡ್ತಾ ಇದ್ದೀವಿ. ಸೊ ಮರಣದಂಡನೆ ನಮ್ಮ ದೇಶದಲ್ಲಿ ನೇಣು ಹಾಕುವ ಮೂಲಕ ವಿಧಿಸ್ತಾರೆ. ಆದರೆ ಚೀನಾ, ಅಮೆರಿಕ, ವಿಯೆಟ್ನಾಂನಲ್ಲಿ ವಿಷದ ಇಂಜೆಕ್ಷನ್ ಮೂಲಕ ವಿಧಿಸ್ತಾರೆ. ಯಾಕಂದರೆ ಅಲ್ಲಿ ಸಾಯುವಾಗ ನೋವು ಆಗೋದಿಲ್ಲ ಅನ್ನೋದು ಇರುತ್ತೆ. ಬಟ್ ಸುಪ್ರೀಂ ಕೋರ್ಟ್ ಪ್ರಕಾರ ಮರಣದಂಡನೆ ಹೇಗಿರಬೇಕು ಅಂತ ಕೂಡ ಕೆಲವೊಂದು ಪಾಯಿಂಟ್ಸ್ಗಳಿದೆ. ಸಾವಿನ ವಿಧಾನ ಬಹಳ ಸರಳವಾಗಿರಬೇಕು, ಅಪರಾಧಿ ಪ್ರಜ್ಞಾಶೂನ್ಯನಾಗಿ ಸಾವಿಗೀಡಾಗಬೇಕು, ಘನತೆಯಿಂದ ಕೂಡಿರಬೇಕು, ಅಂಗ ವಿರೂಪಗೊಳ್ಳದಂತೆ ಇರಬಾರದು, ಇವೆಲ್ಲವೂ ಕೂಡ ಪಾಯಿಂಟ್ಸ್ ಇದೆ. ನಮ್ಮ ಸಂವಿಧಾನದ 21ನೇ ವಿಧಿ ಏನು ಹೇಳುತ್ತೆ ಅಂದರೆ ಜೀವಿಸುವ ಹಕ್ಕು ಘನತೆಯ ಹಕ್ಕನ್ನು ಒಳಗೊಂಡಿದೆ. ಅದೇ ರೀತಿ ಈ ವಿಧಿಯ ಪ್ರಕಾರ ಘನತೆಯಿಂದ ಸಾಯುವ ಹಕ್ಕನ್ನು ಕೂಡ ನಮಗೆ ನೀಡಿರುತ್ತೆ. ಮುಂದಿನ ಪ್ರಶ್ನೆ, ಮೊಟ್ಟ ಮೊದಲು ಯಾವ ರಾಜ್ಯದಲ್ಲಿ ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆಯನ್ನು ನಡೆಸಲಾಯಿತು? ಆಯ್ಕೆಗಳು ಬಿಹಾರ್, ಕೇರಳ, ಪಶ್ಚಿಮ ಬಂಗಾಳ, ತಮಿಳುನಾಡು. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಬಿಹಾರ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆಯನ್ನು ಮಾಡ್ತಾರೆ. ಇವಾಗ ಮುಂದುವರಿದ ಭಾಗವಾಗಿ 12 ರಾಜ್ಯ ಕೇಂದ್ರಾಡಳಿತ ಪ್ರದೇಶದಲ್ಲಿ ಈ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡೋಕೆ ಕೇಂದ್ರ ಚುನಾವಣಾ ಆಯೋಗ ಏನು ಮಾಡಿದೆ, ಮುಂದಾಗಿರುತ್ತೆ. ಬಿಹಾರ್ನಲ್ಲಿ ಮೊದಲು ಮತದಾರರ ಪಟ್ಟಿಯನ್ನು ಸಮಗ್ರ ಪರಿಷ್ಕರಣೆ ಮಾಡಿದ್ದಾರೆ. ಇವಾಗ ತಮಿಳುನಾಡು, ಕೇರಳ, ಪಶ್ಚಿಮ ಬಂಗಾಳ ಸೇರಿದಂತೆ 12 ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಾ ಇದ್ದಾರೆ. ಇನ್ನು ಮುಖ್ಯಮಂತ್ರಿ ನಿಶ್ಚಯ್ ಸ್ವಯಂ ಸಹಾಯತ್ ಭತ್ತಾ ಯೋಜನಾ, ಇದು ಕೂಡ ಬಿಹಾರ್ನಲ್ಲಿ ಆರಂಭ ಆಗಿರುತ್ತೆ. ಸೊ ಬಿಹಾರ್ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಮೊದಲನೇದಾಗಿ ಮುಖ್ಯಮಂತ್ರಿ ನಿಶ್ಚಯ್ ಸ್ವಯಂ ಸಹಾಯತ್ ಭತ್ತಾ ಯೋಜನಾ, ಸೊ ಇದನ್ನು ಬಿಹಾರ್ನಲ್ಲಿ ಲಾಂಚ್ ಮಾಡ್ತಾರೆ. ಸೊ ಇದರ ಅಡಿಯಲ್ಲಿ 5 ಲಕ್ಷ ಪದವೀಧರರಿಗೆ ಮಾಸಿಕವಾಗಿ 1,000 ರೂಪಾಯಿಗಳಷ್ಟು ನೆರವನ್ನು ಕೊಡ್ತಾರೆ. ಅದೇ ರೀತಿ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನಾ, ಇದನ್ನು ಕೂಡ ನರೇಂದ್ರ ಮೋದಿಯವರು ಬಿಹಾರ್ನಲ್ಲಿ ಲಾಂಚ್ ಮಾಡ್ತಾರೆ. ಸೊ ಬಿಹಾರ್ನಲ್ಲಿ ಮಹಿಳೆಯರ ಬ್ಯಾಂಕ್ ಖಾತೆಗೆ 10,000 ರೂಪಾಯಿಗಳನ್ನು ಈ ಒಂದು ಯೋಜನೆಯ ಮೂಲಕ ಜಮಾ ಮಾಡ್ತಾರೆ. ಯಾವ ರೀತಿ ಕರ್ನಾಟಕದಲ್ಲಿ ಒಂದು ಗೃಹಲಕ್ಷ್ಮಿ ಯೋಜನೆ ಏನಿದೆ ಅದೇ ರೀತಿಯಾದಂಥ ಯೋಜನೆ ಆಗುತ್ತೆ. ಇದನ್ನು ಬಿಹಾರ್ನಲ್ಲಿ ಲಾಂಚ್ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಟಿಬೆಟ್ನ ಲೂಂಜೆ ವಾಯುನೆಲೆಯ ಆಧುನೀಕರಣಕ್ಕೆ ಯಾವ ದೇಶ ಮುಂದಾಗಿದೆ? ಆಯ್ಕೆಗಳು ಭಾರತ, ಚೀನಾ, ಅಮೆರಿಕ, ಉತ್ತರ ಕೊರಿಯಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಚೀನಾ ಏನು ಮಾಡಿದೆ? ಟಿಬೆಟ್ನ ಲೂಂಜೆ ವಾಯುನೆಲೆಯ ಆಧುನೀಕರಣಕ್ಕೆ ಮುಂದಾಗಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ. ಅರುಣಾಚಲ ಪ್ರದೇಶದ ಭಾರತ ಮತ್ತು ಚೀನಾ ಗಡಿಗೆ ಸಮೀಪ ಟಿಬೆಟ್ನ ಲೂಂಜೆ ವಾಯುನೆಲೆಯ ಆಧುನೀಕರಣಕ್ಕೆ ಚೀನಾ ಮುಂದಾಗಿರುತ್ತೆ. ಮುಖ್ಯವಾಗಿ ವಿಮಾನಗಳನ್ನು ನಿಲ್ಲಿಸೋಕೆ ಕಾಂಕ್ರೀಟ್ ಹ್ಯಾಂಗರ್ ಮತ್ತು ನೂತನ ಆಡಳಿತಾತ್ಮಕ ಬ್ಲಾಕ್ ಅನ್ನು ಇಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಅರುಣಾಚಲ ಪ್ರದೇಶದ ತವಾಂಗ್ನಿಂದ 107 ಕಿಲೋಮೀಟರ್ ದೂರದಲ್ಲಿ ಲೂಂಜೆಯಲ್ಲಿ ಚೀನಾ ವಿಮಾನಗಳ ಕಾಂಕ್ರೀಟ್ ಹ್ಯಾಂಗರ್ ನಿರ್ಮಾಣ ಮಾಡಿದೆ. ಇದರಿಂದ ಚೀನಾಗೆ ಯುದ್ಧ ವಿಮಾನ, ಡ್ರೋನ್ಗಳನ್ನು ಗಡಿಯಲ್ಲಿ ನಿಯೋಜನೆ ಮಾಡೋಕ್ಕೂ ಕೂಡ ಸಹಕಾರಿಯಾಗಲಿದೆ. ಮುಂದಿನ ಪ್ರಶ್ನೆ, ಗೋರೆ ಹಬ್ಬ ಕರ್ನಾಟಕದ ಯಾವ ಜಿಲ್ಲೆಯ ವಿಶೇಷ ಹಬ್ಬವಾಗಿದೆ? ಆಯ್ಕೆಗಳು ವಿಜಯಪುರ, ಕಲಬುರಗಿ, ಕೊಪ್ಪಳ, ಚಾಮರಾಜನಗರ. ಸರಿಯಾದಂಥ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಚಾಮರಾಜನಗರದ ಒಂದು ವಿಶೇಷ ಹಬ್ಬ ಆಗುತ್ತೆ ಗೋರೆ ಹಬ್ಬ. ಮುಖ್ಯವಾಗಿ ಚಾಮರಾಜನಗರದ ಗಡಿಭಾಗದಲ್ಲಿ ಗುಮಟಾಪುರದಲ್ಲಿ ನಡೆಯುವಂತಹ ವಿಶಿಷ್ಟವಾದಂತಹ ಸಗಣಿ ಎರಚುವಂತಹ ಹಬ್ಬ ಆಗುತ್ತೆ. ಸಗಣಿ ಎರಚಾಡುವ ಒಂದು ಗೋರೆ ಹಬ್ಬ ಇಲ್ಲಿನ ವಿಶೇಷತೆ ಆಗುತ್ತೆ. ಗುಮಟಾಪುರದ ಸ್ಥಳೀಯ ದೇವರು ಬೀರೇಶ್ವರ ದೇವರ ಒಂದು ಸಗಣಿಯಿಂದ ಹುಟ್ಟಿದ್ದಾರೆ ಅಂತೇಳಿ ಒಂದು ನಂಬಿಕೆ ಇದೆ ಭಕ್ತರಿಗೆ. ಯಾಕೆ ಸಗಣಿಯನ್ನು ಎರಚಿಸ್ತಾರೆ ಅಂತಂದರೆ ಇಲ್ಲಿ ಒಂದು ದೇವರಿದೆ ಗುಮಟಾಪುರದಲ್ಲಿ. ಆ ದೇವರ ಹೆಸರೇನು? ಬೀರೇಶ್ವರ ದೇವರು. ಆ ದೇವರ ಒಂದು ಹುಟ್ಟು ಏನಿದೆ ಅದು ಸಗಣಿಯಿಂದ ಹುಟ್ಟಿದ್ದಾರೆ ಅಂತ ಒಂದು ನಂಬಿಕೆ ಭಕ್ತರಲ್ಲಿ ಇರೋದ್ರಿಂದ ಪ್ರತಿ ವರ್ಷ ದೀಪಾವಳಿಯ ಮರುದಿನ ಇಲ್ಲಿನ ಯುವಕರು ಏನು ಮಾಡ್ತಾರೆ, ಹಸುವಿನ ಸಗಣಿಯನ್ನು ಪರಸ್ಪರ ಎರಚಾಡಿಕೊಂಡು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಸೊ ಈ ಹಬ್ಬಕ್ಕೆ ಹೆಸರೇನು ಅನ್ನೋದು ಮುಖ್ಯವಾಗಿ ಗೊತ್ತಿರಬೇಕು. ಯಾವ ಹಬ್ಬ? ಗೋರೆ ಹಬ್ಬ. ಎಲ್ಲ ಆಚರಣೆ ಮಾಡ್ತಾರೆ? ಚಾಮರಾಜನಗರದ ಗಡಿ ಭಾಗದಲ್ಲಿರುವಂತಹ ಗುಮ್ಟಾಪುರದಲ್ಲಿ ಇದನ್ನು ಆಚರಣೆ ಮಾಡ್ತಾರೆ. ಚಾಮರಾಜನಗರ ಇತ್ತೀಚೆಗೆ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಚಾಮರಾಜನಗರದ ಸಶಸ್ತ್ರ ಪೊಲೀಸ್ ಮೀಸಲು ಪಡೆ ಆವರಣದಲ್ಲಿ ಅತಿ ಎತ್ತರದ ಪೊಲೀಸ್ ಹುತಾತ್ಮ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಸೊ 27 ಅಡಿ ಎತ್ತರ ಇದೆ, ಆಲ್ರೆಡಿ ನಿರ್ಮಾಣ ಕೂಡ ಆಗಿದೆ. ಬಟ್ ನಮ್ಮ ದೇಶದಲ್ಲಿ ಅತಿ ಎತ್ತರದ ಪೊಲೀಸ್ ಹುತಾತ್ಮ ಸ್ಮಾರಕ ಎಲ್ಲಿರೋದು ಅಂತ ಕೇಳ್ತಾರೆ. ದೆಹಲಿಯ ಚಾಣಕ್ಯಪುರದಲ್ಲಿದೆ. ಅದರ ಎತ್ತರ 30 ಅಡಿ ಎತ್ತರ ಇದೆ. ಅದನ್ನು ಯಾರು ಇನಾಗ್ರೇಟ್ ಮಾಡಿದ್ರು? ನರೇಂದ್ರ ಮೋದಿ ಅವರು ಅದನ್ನು ಇನಾಗ್ರೇಟ್ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಆಯುರ್ವೇದ ವಿಶ್ವ ಸಮ್ಮೇಳನ ಯಾವ ನಗರದಲ್ಲಿ ಆರಂಭ ಆಗಿದೆ? ಆಯ್ಕೆಗಳು ಹೈದರಾಬಾದ್, ಬೆಂಗಳೂರು, ಗಾಂಧಿನಗರ್, ಅಹಮದಾಬಾದ್. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಬೆಂಗಳೂರಿನಲ್ಲಿ ಆಯುರ್ವೇದ ವಿಶ್ವ ಸಮ್ಮೇಳನ ಆರಂಭ ಆಗಿರುತ್ತೆ. ಯಾರು ಇದನ್ನು ನಡೆಸ್ಕೊಡ್ತಾ ಇದ್ದಾರೆ? ಮುಖ್ಯವಾಗಿ Kaje Ayurvedic Charitable Foundation, Prashantini Ayurvedic Centre ಮತ್ತು ಕೇಂದ್ರ ಆಯುಷ್ ಸಚಿವಾಲಯದ ಸಹಯೋಗದಲ್ಲಿ ಈ ಆಯುರ್ವೇದ ವಿಶ್ವ ಸಮ್ಮೇಳನ ಏನಿದೆ ಬೆಂಗಳೂರಿನಲ್ಲಿ ನಡೀತಾ ಇದೆ. ಡೈರೆಕ್ಟಾಗಿ ಎಕ್ಸಾಮಲ್ಲಿ ಕೇಳ್ತಾರೆ, ಬೆಂಗಳೂರು ಅನ್ನೋದು ಗೊತ್ತಿರಬೇಕು. ಬೆಂಗಳೂರು ಬೇರೆ ಬೇರೆ ಕಾರಣಕ್ಕಾಗಿ ಕೂಡ ಸುದ್ದಿಯಲ್ಲಿದೆ. ಸುರಕ್ಷಿತ ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು 9ನೇ ಸ್ಥಾನ. ಅತಿ ಹೆಚ್ಚು ಬಾಲಾಪರಾಧ ನಡೆಯುವ ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು 2ನೇ ಸ್ಥಾನ.
ಬ್ರಿಟನ್ನ ಪ್ರತಿಷ್ಠಿತ ಲ್ಯಾಂಕ್ಸ್ಟರ್ ವಿಶ್ವವಿದ್ಯಾಲಯ ಬೆಂಗಳೂರಿನಲ್ಲಿ ತನ್ನ ಕ್ಯಾಂಪಸ್ಸನ್ನು ಆರಂಭ ಮಾಡ್ತಾ ಇದೆ. ಡೇಟಾ ಗೇಟ್ಸ್ ಕಂಪನಿಯ ವರದಿಯ ಪ್ರಕಾರ ಸೈಬರ್ ಕ್ರೈಮ್ನಲ್ಲಿ ಬೆಂಗಳೂರು ಮೊದಲ ಸ್ಥಾನ. ಈ ಎಲ್ಲ ಪಾಯಿಂಟ್ಸ್ಗಳನ್ನು ಕ್ವಿಕ್ಕಾಗಿ ಇಲ್ಲಿ ರಿವಿಷನ್ ಮಾಡ್ತಾ ಇದ್ದೀವಿ, ಡಿಟೇಲ್ ಆಗಿ ಪ್ರೀವಿಯಸ್ ಕ್ಲಾಸಸ್ಗಳಲ್ಲಿ ಡಿಸ್ಕಷನ್ ಮಾಡಿರ್ತೀವಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕಬೀರ್ ಧಾಮ್ ಗ್ರಾಮ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳು ಕರ್ನಾಟಕ, ಗುಜರಾತ್, ರಾಜಸ್ಥಾನ್, ಉತ್ತರ ಪ್ರದೇಶ್. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಉತ್ತರ ಪ್ರದೇಶದ ಲಖೀಂಪುರ್ ಖೇರಿ ಜಿಲ್ಲೆಯ ಮುಸ್ತಫಾಬಾದ್ ಗ್ರಾಮದ ಹೆಸರನ್ನು ಕಬೀರ್ ಧಾಮ್ ಅಂತ ಹೇಳಿ ರೀನೇಮ್ ಮಾಡಿದ್ದಾರೆ. ಇಲ್ಲಿ ಉತ್ತರ ಪ್ರದೇಶದ ಲಖೀಂಪುರ್ ಖೇರಿ ಜಿಲ್ಲೆಯಲ್ಲಿ ಇರುವಂತಹ ಒಂದು ಮುಸ್ತಫಾಬಾದ್ ಗ್ರಾಮ, ಅದನ್ನು ಕಬೀರ್ ಧಾಮ್ ಅಂತ ಹೇಳಿ ರೀನೇಮ್ ಮಾಡಿದ್ದಾರೆ. ಈಗ ಆಲ್ರೆಡಿ ಬೇರೆ ಬೇರೆ ಹೆಸರುಗಳನ್ನು ಇಲ್ಲಿ ರೀನೇಮ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಬೆಂಗಳೂರು ಅಂತ ಕರೀತಾ ಇದ್ವಿ, ಇವಾಗ ಬೆಂಗಳೂರಿದೆ. ಹಾಗೆ ಮ್ಯಾಂಗ್ಳೂರ್ ಇದ್ದಿದ್ದು ಮಂಗಳೂರಿದೆ, ಚಿಕ್ಕಮಗಳೂರು ಇದ್ದಿದ್ದು ಚಿಕ್ಕಮಗಳೂರು ಇದೆ, ಹುಬ್ಬಳ್ಳಿ ಇದ್ದಿದ್ದು ಹುಬ್ಬಳ್ಳಿ ಆಗಿದೆ, ಬೆಳಗಾಂ ಇದ್ದಿದ್ದು ಬೆಳಗಾವಿ ಆಗಿದೆ, ವಿಜಾಪುರ ಇದ್ದಿದ್ದು ವಿಜಯಪುರ ಆಗಿದೆ. ಅದೇ ರೀತಿ ಇವಾಗ ಉತ್ತರ ಪ್ರದೇಶದ ಲಖೀಂಪುರ್ ಜಿಲ್ಲೆಯ ಒಂದು ಮುಸ್ತಫಾಬಾದ್ ಗ್ರಾಮದ ಹೆಸರನ್ನು ಕಬೀರ್ ಧಾಮ್ ಅಂತ ಹೇಳಿ ರೀನೇಮ್ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, RBI ಪ್ರಕಾರ 2025-26ರ ಆರ್ಥಿಕ ವರ್ಷದಲ್ಲಿ ಭಾರತದ ಬೆಳವಣಿಗೆಯ ದರ ಎಷ್ಟಿರಲಿದೆ? ಆಯ್ಕೆಗಳು 6.4%, 6.5%, 6.8%, 7%. ಸರಿಯಾದಂಥ ಉತ್ತರ ಆಯ್ಕೆ 3 ಆಗುತ್ತೆ. RBI ಪ್ರಕಾರ ಭಾರತದ ಬೆಳವಣಿಗೆ ದರ 2025-26ರಲ್ಲಿ 6.8% ಇರಲಿದೆ ಅಂತ ಹೇಳ್ತಾರೆ. ಅದೇ ರೀತಿ IMF ಪ್ರಕಾರ ಭಾರತದ ಬೆಳವಣಿಗೆ ದರ 6.6% ಇರಲಿದೆ ಅಂತ ಹೇಳಿ IMF ಕೂಡ ಹೇಳುತ್ತೆ. RBI ಇತ್ತೀಚೆಗೆ ಸುದ್ದಿಯಲ್ಲಿದೆ. ಈ ರೂಪಿಯನ್ನು, ಒಂದು ಡಿಜಿಟಲ್ ಕರೆನ್ಸಿಯನ್ನು RBI ಬಿಡುಗಡೆ ಮಾಡುತ್ತೆ. ಮೊಬೈಲ್ನಲ್ಲಿ ಇಂಟರ್ನೆಟ್ ಇಲ್ಲದೆ ಹಣವನ್ನು ಪಾವತಿ ಮಾಡೋಕೆ ಭಾರತೀಯ ರಿಸರ್ವ್ ಬ್ಯಾಂಕ್ ಡಿಜಿಟಲ್ ರೂಪಾಯಿಯನ್ನು ಲಾಂಚ್ ಮಾಡುತ್ತೆ. ಅಂದರೆ ಡಿಜಿಟಲ್ ರೂಪದಲ್ಲಿನ ಈ ಹಣವನ್ನು ಇಂಟರ್ನೆಟ್ ಇಲ್ಲದೆ ಪಾವತಿಯನ್ನು ಮಾಡಬಹುದು ಅನ್ನೋದು ಇದರ ವಿಶೇಷತೆ ಆಗುತ್ತೆ. ಇನ್ನು RBI ಸ್ಥಾಪನೆಯಾಗಿದ್ದು ಹಿಲ್ಟನ್ ಯಂಗ್ ಕಮಿಷನ್ನ ರೆಕಮೆಂಡೇಶನ್ ಮೇಲೆ 1935ನಲ್ಲಿ ಸ್ಟಾರ್ಟ್ ಆಗುತ್ತೆ. ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. 1949ರಲ್ಲಿ ರಾಷ್ಟ್ರೀಕರಣ ಆಗುತ್ತೆ. RBIನ ಗವರ್ನರ್ ಅಧ್ಯಕ್ಷತೆಯಲ್ಲಿ ಮೌಲ್ಯ ನೀತಿ ಸಮಿತಿ ಪ್ರತಿ 2 ತಿಂಗಳಿಗೆ ಒಂದು ಬಾರಿ ನೀತಿಯನ್ನು ನಿಶ್ಚಯ ಮಾಡುತ್ತೆ. RBIನ ಗವರ್ನರ್ ಯಾರಿದ್ದಾರೆ? ಸಂಜಯ್ ಮಲ್ಹೋತ್ರಾ ಗವರ್ನರ್ ಇದ್ದಾರೆ. RBIನ ಉಪ ಗವರ್ನರ್ ಯಾರಿದ್ದಾರೆ? ಶಿರೀಶ್ ಚಂದ್ರ ಮುರ್ಮು RBIನ ಉಪ ಗವರ್ನರ್ ಇದ್ದಾರೆ. ಮುಂದಿನ ಪ್ರಶ್ನೆ, ವಾಧವನ್ ಬಂದರು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಎಲ್ಲಿ ನಿರ್ಮಾಣವಾಗುತ್ತಿದೆ? ಆಯ್ಕೆಗಳು ಗೋವಾ, ಮುಂಬೈ, ವಿಶಾಖಪಟ್ಟಣಂ, ಪಾಂಡಿಚೇರಿ. ಸರಿಯಾದಂಥ ಉತ್ತರ ಆಯ್ಕೆ 2 ಆಗುತ್ತೆ. ಮುಂಬೈನಲ್ಲಿ ವಾಧವನ್ ಬಂದರು ನಿರ್ಮಾಣ ಆಗ್ತಾ ಇದೆ.
10 ಶತಕೋಟಿ ಡಾಲರ್ ವೆಚ್ಚದಲ್ಲಿ ಇದು ನಿರ್ಮಾಣ ಆಗ್ತಾ ಇದೆ ಮತ್ತು 5 ಶತಕೋಟಿ ಡಾಲರ್ ವೆಚ್ಚದಲ್ಲಿ ಗ್ರೇಟ್ ನಿಕೋಬಾರ್ ದ್ವೀಪ ಅಭಿವೃದ್ಧಿ ಯೋಜನೆಯನ್ನು ಕೈಗೊಳ್ಳಲಾಗ್ತಾ ಇದೆ. ಇನ್ನು ಭಾರತದಲ್ಲಿ 13 ಪ್ರಮುಖ ಬಂದರುಗಳು ಕಂಡುಬರುತ್ತೆ ಮತ್ತು 200ಕ್ಕಿಂತ ಹೆಚ್ಚು ಬಂದರುಗಳಿದೆ. ಬಟ್ ಮುಖ್ಯವಾಗಿ 13 ಪ್ರಮುಖ ಬಂದರುಗಳಿದೆ. ಪಶ್ಚಿಮ ಕರಾವಳಿಯಲ್ಲಿ 6 ಬಂದರುಗಳಿದೆ, ಪೂರ್ವ ಕರಾವಳಿಯಲ್ಲಿ 7 ಬಂದರುಗಳು ಇದೆ. ಕೆಲವೊಂದು ಬಂದರುಗಳನ್ನು ನೋಡೋಣ. ಕಾಂಡ್ಲಾ ಬಂದರು, ದೀನ್ ದಯಾಳ್ ಬಂದರು ಅಂತ ಕರಿತೀವಿ, ಎಲ್ಲಿದೆ? ಗುಜರಾತ್ನಲ್ಲಿದೆ. ಭಾರತದ ಪಶ್ಚಿಮ ಕರಾವಳಿಯ ಅತಿದೊಡ್ಡ ಬಂದರುಗಳಲ್ಲಿ ಇದು ಕೂಡ ಒಂದು. ಇನ್ನು ಮುಂಬೈ ಬಂದರು ಭಾರತದ ಅತ್ಯಂತ ಹಳೆಯ ನೈಸರ್ಗಿಕ ಬಂದರಾಗುತ್ತೆ ಮತ್ತು ಅತ್ಯಂತ ಬ್ಯುಸಿ ಇರುವಂತಹ, ಹೆಚ್ಚು ಕಾರ್ಯಚಟುವಟಿಕೆಗಳು ಇರುವಂತಹ ಬಂದರುಗಳಲ್ಲಿ ಒಂದಾಗುತ್ತೆ. ಜವಾಹರ್ಲಾಲ್ ನೆಹರು ಬಂದರು, ನವಾ ಶೇವಾ ಅಂತ ಕರಿತೀವಿ, ಭಾರತದ ಅತಿದೊಡ್ಡ ಕಂಟೈನರ್ ಬಂದರಾಗುತ್ತೆ, ಮುಂಬೈ ಸಮೀಪದಲ್ಲಿದೆ. ಚೆನ್ನೈ ಬಂದರು ಭಾರತದ ಅತ್ಯಂತ ಹಳೆಯ ಕೃತಕ ಬಂದರುಗಳಲ್ಲಿ ಒಂದಾಗುತ್ತೆ, ಕೋರಮಂಡಲ್ ಕರಾವಳಿಯಲ್ಲಿದೆ. ವಿಶಾಖಪಟ್ಟಣಂ ಬಂದರು ಭಾರತದ ಅತಿ ಆಳದ ಭೂ ಆವರಿತ ನೈಸರ್ಗಿಕ ಬಂದರಾಗುತ್ತೆ, ಆಂಧ್ರ ಪ್ರದೇಶದಲ್ಲಿದೆ. ಮುಂದಿನ ಪ್ರಶ್ನೆ, ಅಯೋಧ್ಯೆಯ ವಿವಾದಿತ ಭೂಮಿಯನ್ನು ರಾಮ ಮಂದಿರ್ ನಿರ್ಮಾಣಕ್ಕೆ ಹಿಂದೂಗಳಿಗೆ ನೀಡುವಂತೆ ಯಾವ ವರ್ಷ ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನು ನೀಡಿತು? ಆಯ್ಕೆಗಳು 2016, 2018, 2019, 2021. ಸರಿಯಾದಂಥ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಅಯೋಧ್ಯೆಯ ವಿವಾದಿತ ಭೂಮಿಯನ್ನು 2019ರಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ತೀರ್ಪನ್ನು ಕೊಡುತ್ತೆ. ಏನಂತಂದರೆ ಹಿಂದೂಗಳಿಗೆ ನೀಡುವಂತೆ ಅದನ್ನು ಒಂದು ತೀರ್ಪು ಬರುತ್ತೆ 2019ರಲ್ಲಿ. ಮುಂದೆ ಅಲ್ಲಿ ಬಾಲರಾಮನ ಸುಂದರ ಮೂರ್ತಿಯೊಂದಿಗೆ ರಾಮ ಮಂದಿರ ನಿರ್ಮಾಣ ಕೂಡ ಆಗಿದೆ. ಈ ಬಾಲರಾಮನ ಮೂರ್ತಿಯನ್ನು ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ನಿರ್ಮಾಣ ಕೂಡ ಮಾಡಿರ್ತಾರೆ. ಅರುಣ್ ಯೋಗಿರಾಜ್ ಇತ್ತೀಚೆಗೆ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದ್ದಾರೆ. ಏಷ್ಯಾದಲ್ಲಿ ಅತ್ಯಂತ ಎತ್ತರವಾದ ಭಗವದ್ಗೀತೆಯ ಬೋಧನೆಯನ್ನು ಬಿಂಬಿಸುವಂತಹ ಒಂದು ಮಂದಿರ ನಿರ್ಮಾಣ ಆಗ್ತಾ ಇದೆ. ಎಲ್ಲಿ ಅಂದರೆ ಹರಿಯಾಣದ ಕುರುಕ್ಷೇತ್ರದಲ್ಲಿ ನಿರ್ಮಾಣ ಆಗ್ತಾ ಇದೆ. ಇದು 260 ಅಡಿಗಳಷ್ಟು ಎತ್ತರ, 18 ಅಂತಸ್ತುಗಳನ್ನು ಹೊಂದಿರುವ ಧ್ಯಾನ ಮಂದಿರ ಆಗುತ್ತೆ. ಬ್ರಹ್ಮಪುರಿ ಅನ್ನಕ್ಷೇತ್ರ ಆಶ್ರಮ ಟ್ರಸ್ಟ್ ಇದನ್ನು ನಿರ್ಮಾಣ ಮಾಡ್ತಾ ಇದೆ. ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಭಗವದ್ಗೀತೆಯನ್ನು ಬೋಧಿಸಿದ ಸಂದರ್ಭವನ್ನು ನೆನಪಿಸುವಂತೆ ಈ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇಲ್ಲಿ ಕೃಷ್ಣನ ಬೃಹತ್ ವಿಶ್ವರೂಪ ದರ್ಶನದ ವಿಗ್ರಹದ ಕೆತ್ತನೆಯನ್ನು ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಮೋಂಥಾ ಚಂಡಮಾರುತ ಈ ಕೆಳಗಿನ ಯಾವ ರಾಜ್ಯದ ಮೇಲೆ ಪರಿಣಾಮವನ್ನು ಉಂಟು ಮಾಡಿದೆ? ಆಯ್ಕೆಗಳು ಒಡಿಶಾ, ಆಂಧ್ರ ಪ್ರದೇಶ್, ತಮಿಳುನಾಡು, ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಯ್ಕೆ 4 ಆಗುತ್ತೆ. ಒಡಿಶಾ, ಆಂಧ್ರ ಪ್ರದೇಶ್, ತಮಿಳುನಾಡು ಎಲ್ಲ ರಾಜ್ಯಗಳ ಮೇಲೆ ಮೋಂಥಾ ಚಂಡಮಾರುತ ಪ್ರಭಾವವನ್ನು ಬೀರ್ತಾ ಇದೆ. ಪ್ರತಿ ಗಂಟೆಗೆ 90ರಿಂದ 100 ಕಿಲೋಮೀಟರ್ಗಳಷ್ಟು ವೇಗದಲ್ಲಿ ಗಾಳಿ ಈ ಒಂದು ಚಂಡಮಾರುತದ ಮೂಲಕ ಬೀಸ್ತಾ ಇದೆ. ಇನ್ನು ಮೋಂಥಾ ಚಂಡಮಾರುತ ಏನಿದೆ, ಇದಕ್ಕೆ ಯಾರು ಹೆಸರಿಟ್ಟಿದ್ದಾರೆ ಅಂತ ಕೂಡ ಕೇಳ್ತಾರೆ. ಥಾಯ್ಲೆಂಡ್ ಹೆಸರನ್ನು ಇಟ್ಟಿರುತ್ತೆ. ಮೋಂಥಾ ಅಂತ ಹೇಳಿ ಯಾರು ಹೆಸರನ್ನು ಸೂಚಿಸಿದ್ದಾರೆ? ಥಾಯ್ಲೆಂಡ್ ಈ ಒಂದು ಹೆಸರನ್ನು ಇಟ್ಟಿರುತ್ತೆ.
ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ. ಇದು ಎಲ್ಲಿ ಉಂಟಾಗ್ತಾ ಇದೆ ಅಂತ ಕೂಡ ಕೇಳಬಹುದು. ಎಲ್ಲಿ ಆಗ್ತಾ ಇದೆ? ಬಂಗಾಳ ಕೊಲ್ಲಿಯಲ್ಲಿ ಕಡಿಮೆ ಒತ್ತಡ ಅಥವಾ ವಾಯುಭಾರ ಕುಸಿತದಿಂದ ಇದು ಉಂಟಾಗ್ತಾ ಇದೆ. ಮತ್ತು ಈ ವರ್ಷ ಶಕ್ತಿ ಚಂಡಮಾರುತ ಕೂಡ ಸುದ್ದಿಯಲ್ಲಿತ್ತು. ಶಕ್ತಿ ಚಂಡಮಾರುತ ಗುಜರಾತ್ ಕರಾವಳಿಗೆ ಅಪ್ಪಳಿಸಿತ್ತು. ಈ ಶಕ್ತಿ ಹೆಸರಿನ ಚಂಡಮಾರುತ ಏನಿದೆ ಇದು 100 ಕಿಲೋಮೀಟರ್ ವೇಗದಲ್ಲಿ ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲಿ ಪ್ರಭಾವವನ್ನು ಬೀರಿದೆ. ಶಕ್ತಿ ಅನ್ನುವಂಥ ಚಂಡಮಾರುತಕ್ಕೆ ಹೆಸರು ಯಾರನ್ನು ಸೂಚಿಸಿದ್ದಾರೆ ಅಂತ ಕೇಳಿದ್ರೆ ಶ್ರೀಲಂಕಾ. ಮೋಂತಾಗೆ ಯಾರು ಅಂತ ಕೇಳಿದ್ರೆ ಥಾಯ್ಲೆಂಡ್. ಎರಡೂ ಗೊತ್ತಿರಬೇಕು, ಮೋಂತಾ ಥಾಯ್ಲೆಂಡ್, ಶಕ್ತಿ ಶ್ರೀಲಂಕಾ. ಮುಂದಿನ ಪ್ರಶ್ನೆ, ಕರ್ನಾಟಕ ಪೊಲೀಸ್ ಹೊಸ ಮಾದರಿಯ ಪಿ ಕ್ಯಾಪ್ ಯಾವ ರಾಜ್ಯದ ಮಾದರಿಯಾಗಿದೆ? ಅಂದರೆ ಯಾವ ರಾಜ್ಯದಿಂದ ಇನ್ಸ್ಪೈರ್ ಆಗಿ ಇಂತಹ ಕ್ಯಾಪ್ಗಳನ್ನು ಕರ್ನಾಟಕದ ಪೊಲೀಸರಿಗೆ ಕೊಟ್ಟಿದ್ದಾರೆ? ಆಯ್ಕೆಗಳು ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು. ಸರಿಯಾದಂಥ ಉತ್ತರ ಆಯ್ಕೆ ಎರಡಾಗತ್ತೆ. ಸೊ ತೆಲಂಗಾಣದ ಒಂದು ಸರ್ಕಾರದ ಅಥವಾ ಅಲ್ಲಿನ ಒಂದು ಕ್ಯಾಪ್ಗಳನ್ನು ಇನ್ಸ್ಪೈರ್ ಆಗಿ ಅದೇ ಮಾದರಿ ಕ್ಯಾಪ್ಗಳನ್ನು ಕರ್ನಾಟಕದ ಪೊಲೀಸರಿಗೆ ಕೊಟ್ಟಿರ್ತಾರೆ. ಮುಂಚೆ ಸ್ಲೋಚ್ ಕ್ಯಾಪ್ ಅಂತ ನಾವು ಯೂಸ್ ಮಾಡ್ತಾ ಇದ್ವಿ, ಸ್ಲೋಚ್ ಕ್ಯಾಪ್, ಅವುಗಳನ್ನು ಬಿಟ್ಟು ಇವಾಗ ಪಿ ಕ್ಯಾಪನ್ನು ಕೂಡ ಕರ್ನಾಟಕದ ಪೊಲೀಸರಿಗೆ ಕೊಟ್ಟಿರ್ತಾರೆ. ಇದ್ರ ಬಗ್ಗೆ ಪ್ರೀವಿಯಸ್ ಕ್ಲಾಸಸ್ಸಲ್ಲಿ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೀವಿ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವೇನು join 2 learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.